ಜನವರಿ 15ರಿಂದ ಐನಾಪುರ್ ಸಿದ್ದೇಶ್ವರ ಜಾತ್ರೆ 5 ದಿನಗಳ ಕಾಲ ನಡೆಯುವ ವಿವಿಧ ಸ್ಪರ್ಧೆ, ಕೃಷಿ ಮೇಳದ ಲಾಭ ಪಡೆದುಕೊಳ್ಳಿ. ರಾಜುಗೌಡ ಪಾಟೀಲ್. ಜನವರಿ 15ರಿಂದ ಜನವರಿ 19ರವರೆಗೆ ಐನಾಪುರ್ ಶ್ರೀ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ನಡೆಯಲಿದ್ದು, ಸತತ 5 ದಿನಗಳವರೆಗೆ ವಿವಿಧ ಸ್ಪರ್ಧೆಗಳು ಹಾಗೂ ಭವ್ಯ ಕೃಷಿ ಮೇಳ ಹಮ್ಮಿಕೊಳ್ಳಲಾಗಿದ್ದು, ಭಕ್ತಾದಿಗಳು ಹಾಗೂ ರೈತರು ಇದರ ಲಾಭ ಪಡೆದುಕೊಳ್ಳಬೇಕೆಂದು ಜಾತ್ರಾ ಕಮಿಟಿಯ ಉಪಾಧ್ಯಕ್ಷ ರಾಜುಗೌಡ ಪಾಟೀಲ್ ತಿಳಿಸಿದ್ದಾರೆ. ಅವರು ಜನವರಿ 4ರಂದು ಜಾತ್ರಾ ಮಹೋತ್ಸವದ ಹಾಗೂ ಭವ್ಯ ಕೃಷಿ ಪ್ರದರ್ಶನದ ಭೂಮಿ ಪೂಜೆ ನೆರವೇರಿಸಿ ಮಾತನಾಡುತ್ತಿದ್ದರು. 15ರಂದು 11 ಗ್ರಾಮಗಳ ದೇವರ ಭೇಟಿ ಕಾರ್ಯಕ್ರಮ, 16ರಂದು ಶ್ವಾನ ಪ್ರದರ್ಶನ, ಜೋಡು ಕುದುರೆ ಗಾಡಿ ಷರತ್ತು, 17ರಂದು ಒಂದು ಕುದುರೆ ಒಂದು ಎತ್ತಿನ ಗಾಡಿ ಷರತ್ತು, 18ರಂದು ಸಂಗ್ರಾಮ್ ಕಲ್ಲು ಎತ್ತುವ ಸ್ಪರ್ಧೆ, ಗುಂಡು ಎತ್ತುವ ಸ್ಪರ್ಧೆ, 19ರಂದು ಜೋಡು ಎತ್ತಿನ ಗಾಡಿ ಷರತ್ತು ಹಾಗೂ ಭವ್ಯ 5 ದಿನಗಳ ಜಾತ್ರೆ ಇರುವುದರಿಂದ ಎಲ್ಲರೂ ಸಹಕರಿಸಿ ಜಾತ್ರೆ ಯಶಸ್ವಿಗೊಳಿಸಲು ಕರೆ ನೀಡಿದರು.
ದೇವರ 54ನೇ ಜಾತ್ರಾ ಮಹೋತ್ಸವ ವಿದ್ಯುಕ್ತವಾಗಿ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳು ಇವತ್ತು ನಡೆದ ಪ್ರಾರಂಭ ಆಗಿವೆ. ಇವತ್ತು ನಮ್ಮ ಕೃಷಿ ಮೇಳದ ಭೂಮಿ ಪೂಜೆ ಕಾರ್ಯಕ್ರಮ ಊರಿನ ಎಲ್ಲ ಗಣ್ಯಮಾನ್ಯರು, ಹಿರಿಯರ ಸಮಕ್ಷದಲ್ಲಿ ಈಗ ನಡೆಯಿತು. ಇನ್ನು ಮುಂದೆ ಈ ಕೃಷಿ ಮೇಳದ ಕಾರ್ಯಕ್ರಮ 15ನೇ ತಾರೀಕು ನಡೆದು 19ನೇ ತಾರೀಕಿನವರೆಗೆ ಕೃಷಿ ಮೇಳ ಕಾರ್ಯಕ್ರಮ ನಡೀತಾ ಇದೆ. ಹಾಗೂ 15ನೇ ತಾರೀಕು ನಡೆದು 19ನೇ ತಾರೀಕಿನವರೆಗೆ ದನಗಳ ಜಾತ್ರೆ ಹಾಗೂ ಇನ್ನಿತರ ಎಲ್ಲ ಮನರಂಜನಾ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ನಡೀತಾವೆ. 15ನೇ ತಾರೀಕಿನಂದು ಮಹತ್ವದ ದಿವಸ. ಯಾಕಂದ್ರೆ ಆ ದಿವಸ ದೇವರ ನೈವೇದ್ಯ ಕಾರ್ಯಕ್ರಮ 15ನೇ ತಾರೀಕು ಇರ್ತದೆ. ಆ ದಿವಸ ಸಾಯಂಕಾಲ ದೇವರ ಭೇಟಿ ಕಾರ್ಯಕ್ರಮ ಇತ್ಯಾದಿ ಕಾರ್ಯಕ್ರಮಗಳು 15ನೇ ತಾರೀಕು ನಡೀತಾ ಇದ್ದಾವೆ. ಹಾಗೂ 16ನೇ ತಾರೀಕಿನಿಂದ ಡಾಗ್ ಶೋ ಮತ್ತು ಕುದುರೆ ಗಾಡಿ ಸರ್ತಿ, 17ನೇ ತಾರೀಕು ಒಂದು ಎತ್ತು ಒಂದು ಕುದುರೆಯನ್ನು ಓಡಿಸ್ತಕ್ಕಂಥ ಸ್ಪರ್ಧೆ, 18ನೇ ತಾರೀಕು ಪೈಲ್ವಾನರ ಗುಂಡು ಹಾಗೂ ಸಂಗ್ರಾಮ್ ಕಲ್ಲನ್ನು ನೆಗುವಂತ ಸ್ಪರ್ಧೆ 18ನೇ ತಾರೀಕು ನಡೀತಾ ಇದೆ. 19ನೇ ತಾರೀಕು ಭವ್ಯವಾದಂಥ ಗಾಡಿ ಸೇರತ್ತು ಕಾರ್ಯಕ್ರಮ ಇದ್ದು ಜಾತ್ರೆ ಸಂಪನ್ನಗೊಳ್ಳಲಿದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಎಲ್ಲ ಪರ ಊರಿನ ಭಕ್ತಾದಿಗಳು, ಬಂಧುಗಳು, ಆಪ್ತ ಮಿತ್ರರು ಎಲ್ಲರೂ ಬಂದು ಭಾಗವಹಿಸಿ ಶ್ರೀ ಸಿದ್ದೇಶ್ವರ ದೇವರ ಕೃಪೆಗೆ ಪಾತ್ರ ಆಗಬೇಕು. ಹಾಗೂ ಭವ್ಯವಾಗಿ ಆಯೋಜನೆ ಮಾಡಿರ್ತಕ್ಕಂಥ ಯಾವ ಉತ್ತರ ಕರ್ನಾಟಕದ ಪ್ರಸಿದ್ಧ ಕೃಷಿ ಮೇಳ ಅಗ್ರಿ ಎಕ್ಸ್ಪೋ ಈ ಕಾರ್ಯಕ್ರಮ, ಈ ಕೃಷಿ ಮೇಳವನ್ನು ನೋಡ್ಲಿಕ್ಕೆ ತಾವೆಲ್ಲರೂ ಬರ್ಬೇಕಂತೇಳಿ ಈ ಸಂದರ್ಭದಲ್ಲಿ ಜಾತ್ರಾ ಕಮಿಟಿಯ ಉಪಾಧ್ಯಕ್ಷನಾದ ನಾನು ರಾಜು ಪಾಟೀಲ್ ಎಲ್ಲರಲ್ಲಿ ವಿನಂತಿಯನ್ನ ಮಾಡ್ತೇನೆ.
ಪಟ್ಟಣ ಪಂಚಾಯಿತಿ ಸದಸ್ಯ ಅರುಣ್ ಗಾನ್ಗೇರ್ ಮಾತನಾಡಿ, ಈ ಜಾತ್ರೆಯ ವಿಶೇಷ ಕೃಷಿ ಪ್ರದರ್ಶನ ಜಗತ್ತಿನ ಮುಂದುವರೆದ ರಾಷ್ಟ್ರಗಳಲ್ಲಿ ಕೃಷಿಯಲ್ಲಿ ಅಭಿವೃದ್ಧಿ ಹೊಂದಿದಂತೆ ಇಲ್ಲಿಯೂ ಕೂಡ ಹೊಸ ಆವಿಷ್ಕಾರಗೊಳಿಸಿದ ಕೃಷಿ ಉಪಯೋಗಿ ಯಂತ್ರೋಪಕರಣಗಳ ಹೆಚ್ಚು ಲಾಭದಾಯಕ ಬೆಳೆಗಳ ಪರಿಷ್ಕರಣೆ, ವಿವಿಧ ರೀತಿಯ ಲಾಭದಾಯಕ ಬೆಳೆಗಳ ಬಗ್ಗೆ ತಿಳುವಳಿಕೆ ಸೇರಿದಂತೆ ಇನ್ನೂ ಹತ್ತು ಹಲವಾರು ಉಪಯುಕ್ತ ಸಲಕರಣೆಗಳು, ಗೃಹೋಪಯೋಗಿ ವಸ್ತುಗಳು ದೊರೆಯುವುದರಿಂದ ಇದರ ಲಾಭ ಪಡೆದುಕೊಳ್ಳಲು ಕರೆ ನೀಡಿದರು.
ಐನಾಪುರದ ಗ್ರಾಮ ದೇವತೆಯಾದ ಶ್ರೀ ಸಿದ್ದೇಶ್ವರನ ಜಾತ್ರೆಗೆ 15ರಿಂದ ಜನವರಿ 15ರಿಂದ 19ರವರೆಗೆ ವಿಜೃಂಭಣೆಯಿಂದ ನಮ್ಮ ಜಾತ್ರೆ ಜರುಗುತ್ತದೆ. ಆ ನಿಮಿತ್ತವಾಗಿ ಹಲವಾರು ಓಡಾಟದ ಸ್ಪರ್ಧೆಗಳನ್ನು ನಮ್ಮ ಜಾತ್ರಾ ಕಮಿಟಿಯವರು ಹಮ್ಮಿಕೊಂಡಿದ್ದಾರೆ. ಅದರ ಜೊತೆ ಜೊತೆಗೆ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದ ಕೃಷಿ ಮೇಳವನ್ನು ನಮ್ಮ ಎಲ್ಲ ಆತ್ಮೀಯ ಸ್ನೇಹಿತರು ಹಮ್ಮಿಕೊಂಡಿರುವುದರಿಂದ ಉತ್ತರ ಕರ್ನಾಟಕದಲ್ಲಿ ಅತಿ ದೊಡ್ಡ ಖಾಸಗಿ ಕೃಷಿ ಮೇಳ, ಇಂಥ ಒಂದು ಕೃಷಿ ಮೇಳವನ್ನು ನಾವು ಧಾರವಾಡ ಯೂನಿವರ್ಸಿಟಿಯಲ್ಲಿ ಬಿಟ್ಟರೆ ಐನಾಪುರದಲ್ಲಿ ಮಾತ್ರ ನೋಡಲಿಕ್ಕೆ ಸಾಧ್ಯ. ಆದ್ದರಿಂದ ನಾನು ಐನಾಪುರ ಜನತೆಯ ಪರವಾಗಿ ಸಕ್ಕರೆಯ ನಾಡಿಗೆ ಅಕ್ಕರೆಯ ಸ್ವಾಗತ ಎನ್ನುವಂತೆ ಎಲ್ಲ ಸುತ್ತಮುತ್ತಲಿನ ಗ್ರಾಮದ ರೈತರಿಗೆ ಹಾಗೂ ಕೃಷಿಕರಿಗೆ ಐನಾಪುರದ ಕೃಷಿ ಮೇಳಕ್ಕೆ ಬಂದು ಕೃಷಿ ಮೇಳದ ಒಂದು ಉಪಯೋಗವನ್ನ ಎಲ್ಲ ರೈತರು ಪಡೆದುಕೊಳ್ಳಬೇಕಂತ ಅವರಲ್ಲಿ ಕೇಳಿಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಪಟ್ಟಣ ಪಂಚಾಯಿತಿ ಇನ್ನೊಬ್ಬ ಸದಸ್ಯ ಸಂಜಯ್ ಬಿರಡಿ ಮಾತನಾಡಿದರು.
ಈ ಹೊಸ ತಂತ್ರಜ್ಞಾನದ ಎಲ್ಲ ಕೃಷಿಕರು ಬಂದು ಈ ಕೃಷಿ ಮೇಳದಲ್ಲಿ ಪಾಲ್ಗೊಂಡು ಈ ಹೊಸ ತಂತ್ರಜ್ಞಾನದ ಮಾಹಿತಿ ಪಡೆದು ಈ ಕೃಷಿಯಲ್ಲಿ ಹೊಸ ತಂತ್ರಜ್ಞಾನದಿಂದ ಹೆಚ್ಚಿನ ಇಳುವರಿ ಪಡೆದು ಈ ಕೃಷಿ ಮೇಳದ ಲಾಭವನ್ನು ಪಡಿಬೇಕಂತೇಳಿ ನಾನು ವಿನಂತಿ ಮಾಡ್ಕೋತೀನಿ.
ಪಟ್ಟಣದ ಹಿರಿಯರಾದ ದಶರಥ್ ತೇರ್ದಾಳೆ ಇವರಿಂದ ಭೂಮಿ ಪೂಜೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಜಾತ್ರಾ ಕಮಿಟಿಯ ಅಧ್ಯಕ್ಷ ಸುಭಾಷ್ ಗೌಡ ಪಾಟೀಲ್, ಪ್ರವೀಣ್ ಗಾಣ್ಗೇರ್, ಹರ್ಷವರ್ಧನ್ ಪಾಟೀಲ್, ಸುರೇಶ್ ಅಡಿಸೇರಿ, ಗುರುರಾಜ್ ಮಡಿವಾಳರ್, ಬಾಹುಬಲಿ ಕುಸ್ನಾಳೆ, ಉದಯ್ ನಿಡಗುಂದಿ, ಸಂಜೀವ್ ಕುಸ್ನಾಳೆ, ಮಲ್ಲಿಕಾರ್ಜುನ್ ಕೋಲಾರ್, ಅನಿಲ್ ಸತ್ತಿ, ವಿಕಾಸ್ ಜಾಧವ್, ಅಮಿತ್ ಡೂಗಣ್ಣವರ್, ಅರವಿಂದ್ ಕಾರ್ಚಿ, ಸಿದ್ದು ವಡಿಗರ್, ಮಂಜುನಾಥ್ ಕುಚನೂರಿ, ರಾಜು ಕವಟ್ಗೋಪ್, ಸಿದ್ಧಾಂತ್ ಪಾಟೀಲ್, ಸಂತೋಷ್ ತೇರ್ದಾಳೆ, ಸುನೀಲ್ ಅವಟಿ, ಪ್ರವೀಣ್ ಕುಲಕರ್ಣಿ, ಸತೀಶ್ ಗಾನ್ಗೇರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.